ಮೊಟ್ಟ ಮೊದಲು ರಂಗಭೂಮಿಗೆ ಬಂದಾಗಲೂ ಅವ್ರ ಜೊತೆಗಿದ್ದವರು ರಾಮಸ್ವಾಮಿಯವರೇ. ಜೀವನ ಚೈತ್ರ ಕಥೆಯನ್ನು ಆಯ್ಕೆ ಮಾಡಿ ತಿಪಟೂರು ರಾಮಸ್ವಾಮಿ. ಉದಯ್ ಶಂಕರ್ಗೆ ಅಣ್ಣವರಿಗೆ ರೀಡಿಂಗ್ ಹೆಂಗೆ ಕೊಡಬೇಕು ಅನ್ನೋದು ಬಹಳ ಚೆನ್ನಾಗಿ, ಹಾಸ್ಯಕ್ಕೊಂದು ಡಿಗ್ನಿಟಿ ಇದೆ ಅಂತ ನಂಬುದವ್ರು ಅಣ್ಣ. ಭಕ್ತ ಕನಕದಾಸ ಮಾಡಿದಾಗಿಂದಲೂ ಒಂದು ವರ್ಗ ರಾಜ್ಕುಮಾರ್ ಬಗ್ಗೆ ಬಹಳ ನಿರಂತರವಾಗಿ ಕಾಮೆಂಟ್ಗಳನ್ನು ಮಾಡ್ತಾನೆ ಬಂದಿತ್ತು. ಅವರೊಂದು ಮಾತು ಹೇಳಿದ್ರು ನನಗೆ, ಸಿನಿಮಾ ವಿಮರ್ಶೆಯ ಕಲ್ಚರ್ ಇಲ್ಲ ನಮ್ಮಲ್ಲಿ, ಅದೊಂದು ಪರಂಪರೆ ಇಲ್ಲ ನಮ್ಮಲ್ಲಿ.
ನಮ್ಮ digital partners Shakti Silk Route, Unity Building, J C ರಸ್ತೆ, ಬೆಂಗಳೂರು. ಮನೆಯಲ್ಲಿ ಕುಳಿತು ಬ್ರಾಹ್ಮಣ ವಧುವರ ಅನ್ವೇಷಣೆ ಮಾಡಲು ಒಂದು ಸುವರ್ಣಾವಕಾಶ. ಸಂಪರ್ಕಿಸಿ ಅನುರಾಗ ಮ್ಯಾಟ್ರಿಮೋನಿ. ಜಗತ್ತನ್ನು ನೋಡೋಣ ಬನ್ನಿ, ನಮ್ಮೊಂದಿಗೆ ನಡೆಸಿ ಧಾರ್ಮಿಕ ಯಾತ್ರೆ.
ತಿಪಟೂರು ರಾಮಸ್ವಾಮಿ ಮತ್ತು dr rajkumar ಅವರ ನಡುವಿನ ಸಂಬಂಧದ ಬಗ್ಗೆ ಹೇಳಿ ಅಂತ ಒಬ್ರು ಕೇಳಿದ್ದಾರೆ. ಅವರ ಒಂದು ನಡುವಿನ ಒಡನಾಟ ಹೇಳೋದಿದ್ರೆ.
ಹಾಂ, ನಾನು ಅದನ್ನು ಹೇಳಿದ್ದೀನಿ, ಒಂದು ಎರಡು ಮೂರು ಇನ್ಸಿಡೆನ್ಸನ್ನು ಹೇಳಿದ್ದೀನಿ.
ಹಾ.
ರಾಜ್ಕುಮಾರ್ ಅವರಿಗೆ ಬಹಳ ಪ್ರಿಯವಾದವರಲ್ಲಿ ತಿಪಟೂರು ರಾಮಸ್ವಾಮಿ ಅವರೊಬ್ಬರು.
ಹ್ಮ್
ಆಮೇಲೆ ರಾಜ್ಕುಮಾರ್ ಅವರು ಮೊಟ್ಟ ಮೊದಲು ರಂಗಭೂಮಿಗೆ ಬಂದಾಗಲೂ ಅವ್ರ ಜೊತೆಗಿದ್ದವರು ರಾಮಸ್ವಾಮಿಯವರೇ.
ಹ್ಮ್
ಆಮೇಲೆ ರಾಮಸ್ವಾಮಿ ಮತ್ತು ಅಣ್ಣವರ ಸಂಬಂಧ ಬಹಳ ದೊಡ್ಡದು.
ಹ್ಮ್ ಹ್ಮ್
ಅವರು ತಿಪ್ಟೂರಿನಲ್ಲಿದ್ದಾಗಲಂತೂ ಇವರ ಬಿಡದಿ ಮನೆಗೆ ಬಂದ್ಬಿಟ್ಟು ಇವರು ಅಡುಗೆ ಪ್ರಯೋಗಗಳನ್ನೆಲ್ಲ ಮಾಡೋರು. ಅದ್ರ ಬಗ್ಗೆ ರಾಮಸ್ವಾಮಿಯವರು ಬಹಳ ವಿಶೇಷವಾಗಿ ಹೇಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಶೂಟಿಂಗ್ಗಳು ಇದ್ದಾಗಲೂ ತಿಪ್ಟೂರಲ್ಲಿ ಎಲ್ಲರೂ ಇದ್ದಾಗಲೂ ಅವ್ರ ಮನೆಗೆ ಹೋಗೋರು, ಅವ್ರ ಮನೆಯಲ್ಲಿ ಇರುವವರು.
ಹ್ಮ್
ಬಹಳ ಮುಖ್ಯವಾಗಿ ತಿಪಟೂರು ರಾಮಸ್ವಾಮಿ ಬಗ್ಗೆ ಒಂದೊಂದು ನಾಲ್ಕೈದು ಘಟನೆ ಮೊದಲೇ ಹೇಳಿದ್ದೀನಿ ನಾನು.
ಹ್ಮ್
ಹೇಳದೇ ಇರೋ ಘಟನೆ ಯಾವುದು ಅಂತಂದರೆ, ಜೀವನ ಚೈತ್ರ ಕಥೆಯನ್ನು ಆಯ್ಕೆ ಮಾಡಿ ತಿಪಟೂರು ರಾಮಸ್ವಾಮಿಯವರು.
ಹೌದಾ? ಹ್ಮ್ ಹ್ಮ್ ಹ್ಮ್
ಹೌದು ಹೌದು, ಇದು ನಿಮ್ಮ ಪಾತ್ರಕ್ಕೆ ಶೂಟ್ ಆಗುತ್ತೆ ಈ ಥರದ ಸಿನಿಮಾನ ಅವರು ರಾಮಸ್ವಾಮಿ ಹೇಳಿದ್ಮೇಲೆ ಇದು ನನಗೆ ಒಪ್ಪಿಗೆ ಇದು ಅಂತ ಹೇಳಿ ಆ ಪಾತ್ರವನ್ನು ಮಾಡಿದ್ರು ಅವರು, ಮಾಡ್ತಾರೆ.
ಹ್ಮ್ ಹಿಸ್ಟ್ರಿನೇ ಕ್ರಿಯೇಟ್ ಮಾಡಿಸ್ರು.
ಹೌದು ಹೌದು.
ಹ್ಮ್ ಸೊ ಚಿರಂಜೀವಿ ಉದಯ್ ಶಂಕರ್ ಮತ್ತು ರಾಜ್ಕುಮಾರ್ ಅವರು.
ಹ್ಞೂ
ರಾಜ್ಕುಮಾರ್ ನಾವು ನಾವು ಮಾತಾಡಿದೀವಿ, ಬಟ್ ಅಭಿಮಾನಿಗಳು ಕೇಳಿರೋ ಕ್ವಶನ್ ಅಂತ ತಗೊಂಡಿದ್ದೀನಿ.
ಹಾಂ
ಅವರ ಸಾಹಿತ್ಯ ಎಷ್ಟೋ ಸಾಹಿತ್ಯಕ್ಕೆ ಅಣ್ಣವರು ಧ್ವನಿಯಾಗಿದ್ದಾರೆ.
ಹಾಂ
ಚಿರಂಜೀವಿ ಉದಯ್ ಶಂಕರ್ ಅವರು ಸತ್ತೋದಾಗ ರಾಜ್ಕುಮಾರ್ ನನ್ನ ನಾಲ್ಗೆನೇ ಸುತ್ತೋಯ್ತು ಅಂದ್ರೆ ಎಷ್ಟರ ಮಟ್ಟಿಗೆ ತೆರೆ ತೆರೆಯ ಜೊತೆಗೆ ಒಂದು ಒಡನಾಟ ಇದ್ರೆ ತೆರೆಯ ಆಚೆಗೆ ಒಂದು ಒಡನಾಟ ಇರುತ್ತೆ.
ಹೌದು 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 ಹಾಂ ಹೌದು ಹೌದು.
ಅವರಿಬ್ಬರ ನಡುವಿನ ಒಂದು ಸಂಬಂಧದ ಬಗ್ಗೆ.
ಉದಯ್ ಶಂಕರರು ಬಹುಶಃ ಸಂತ ತುಕಾರಾಮ್ನಿಂದ ಶುರುವಾಗಿತ್ತು ಅವರ ಜೋಡಿ.
ಹ್ಮ್ ಹ್ಮ್
ಸಂತ ತುಕಾರಾಮ್ನಲ್ಲಿ ರಾಜ್ಕುಮಾರ್ ಬಹಳ ಉದ್ದುದ್ದ ಡೈಲಾಗುಗಳು, ಅದರಲ್ಲಿ ಬಹಳ ಅವಾಗೆಲ್ಲ ಪೌರಾಣಿಕ ಸಿನಿಮಾ ಡೈಲಾಗ್ ಇರ್ತಾ ಇದ್ದಿದ್ದೆ ಹಾಗೆ.
ಹ್ಮ್
ಉದಯ್ ಶಂಕರ್ ಹೇಳೋರು, ಬಹಳ ಸರಳ ಮಾಡಿ ಸರಳ ಮಾಡಿ ಜನಸಾಮಾನ್ಯರಿಗೆ ಅರ್ಥ ಆಗಬೇಕು ಇದನ್ನು ಅಂತ ಹೇಳಿ.
ಹ್ಮ್ ಹ್ಮ್
ಅಣ್ಣವರು ರೀಡಿಂಗ್ ನಾನು ಕೊಟ್ಟಿದ್ದೀನಿ, ನಾನು ನೋಡಿದ್ದೀನಿ ಅವ್ರು ಹೇಗೆ ರೀಡಿಂಗ್ ಅಂತ ತಗೊಳ್ಳೋದು ಅಂತ.
ಹ್ಮ್ ಹ್ಮ್
ಉದಯ್ ಶಂಕರ್ಗೆ ಅಣ್ಣವ್ರಿಗೆ ರೀಡಿಂಗ್ ಹೆಂಗೆ ಕೊಡಬೇಕು ಅನ್ನೋದು ಬಹಳ ಚೆನ್ನಾಗಿ ಗೊತ್ತಿತ್ತು.
ಹೌದಾ?
ಯಾವ ಕಥೆಯನ್ನೇ ಆಗಲಿ ಅಣ್ಣವ್ರಿಗೆ ಹೇಳುವ ಸ್ಟೈಲ್ ಇದೆಯಲ್ಲ, ಅದು ಬಹಳ ಚೆನ್ನಾಗಿ ಗೊತ್ತಿತ್ತು.
ಹ್ಮ್ ಹ್ಮ್
ಶೂಟಿಂಗ್ನಲ್ಲೂ ಅಣ್ಣವ್ರು ಬಹಳ ಸಲ ಹೇಳೋರು ಉದಯ್ ಶಂಕರ್ಗೆ, ಓ ಕಷ್ಟ ಆಗ್ತಾ ಇದೆ, ಇದಕ್ಕೇನು ಆಲ್ಟರ್ನೇಟ್ ಪದ ಇಲ್ವ ಕನ್ನಡದಲ್ಲಿ, ಇದಕ್ಕೆ ಏನು ಹೇಳ್ತಾರೆ, ಸಹಜವಾದ ಪದಗಳನ್ನು ಬಳಸಿ ನೀವು, ಕೋಪ ನಾನು ಎಲ್ಲಿ ತೋರಿಸ್ಬೇಕು, ಈ ಥರದ್ದನ್ನು ಉದಯಶಂಕರು ಮತ್ತು ಅಣ್ಣವ್ರ ಬಗ್ಗೆ ಬಹಳ ಇರೋದು.
ಹ್ಮ್ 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 ಹ್ಮ್
ಆಮೇಲೆ ನಿಮಗೆ ಕತೆಗಳನ್ನು ಆರಿಸುವಾಗ ಭಾಗ್ಯಲಕ್ಷ್ಮಿ ಬಾರಮ್ಮ ಫಾರ್ ಎಕ್ಸಾಂಪಲ್, ಭಾಗ್ಯಲಕ್ಷ್ಮಿ ಬಾರಮ್ಮನ ಸಂಗೀತಂ ಶ್ರೀನಿವಾಸರಾವ್ ಆರಿಸಿದಾಗ ಅದು ಹಾಲಜನಿಂದ ಶುರುವಾಗಿದ್ದು ಅವ್ರ ಜೋಡಿ.
ಹ್ಮ್ ಹ್ಮ್ ಹ್ಮ್
ಸಂಗೀತಂ ಶ್ರೀನಿವಾಸರಾವ್ಗೆ ಇದು ಅಣ್ಣವರೇ ಮಾಡಬೇಕು ಈ ಪಾತ್ರವನ್ನು ಅಂಥೇಳಿ ಕತೆ ಮೊದಲನೇ ಸಲ ಹೇಳಿದಾಗಲೂ ಉದಯಶಂಕರ್ ಹೇಳಿದ್ರಂತೆ, ಇದು ಅಣ್ಣವ್ರಿಗಲ್ಲ, ಇದು ಇದು ನಾಯಕಿ ಪ್ರಧಾನ ಕತೆ, ಇದು ಎಲ್ಲ ನಾಯಕಿ ಮಾಡಿದ್ರೆ ಅಣ್ಣವ್ರು ಯಾಕಿರ್ತಾರೆ ಅದರಲ್ಲಿ, ಅಣ್ಣವ್ರಿಗೆ ಒಂದು ಇಂಪಾರ್ಟೆನ್ಸ್ ಬರಬೇಕು.
ಹ್ಮ್
ಆವಾಗ ಅಣ್ಣನಿಗೂ ಅಣ್ಣವ್ರಿಗೂ ನಿರುದ್ಯೋಗ, ಉದ್ಯೋಗ ಇಲ್ಲ, ಈ ಥರದ್ದೊಂದು
ಇಬ್ರು ಕಾಂಪಿಟೇಷನ್.
ಬಾಲಕೃಷ್ಣನ ಕ್ಯಾರೆಕ್ಟರು ಹೀಗೆಲ್ಲ ಕ್ರಿಯೇಟ್ ಮಾಡಿಕೊಂಡು ಮಾಡಿಕೊಂಡು ಬಂದಾಗ ಭಾಗ್ಯಲಕ್ಷ್ಮಿ ಬಾರಮ್ಮದ ಬಹಳ ಮುಖ್ಯವಾಗಿದೆ ಕ್ಲೈಮ್ಯಾಕ್ಸ್.
ಹ್ಮ್ ಮಾಧವಿ ಅವರು. ಹ್ಮ್
ಅಣ್ಣವರು ಯಾವತ್ತೂ ಅದು ಮೂರ್ನಾಲ್ಕು ಸಲ ಕತೆ ಹೇಳಿದಾಗಲೂ ಅಣ್ಣವ್ರು ಇಲ್ಲ, ಇದು ನಾನು ಮಾಡೋ ಸಿನಿಮಾ ಅಲ್ಲ, ಉದಯಶಂಕರ್ ಬಿಟ್ಬಿಡಿ ಇದು ಅಂತ. ಕೊನೆಗೆ ಒಂದಿನ ಉದಯಶಂಕರ್ ಸಂಗೀತಮ್ಮ ಉದಯಶಂಕರ್ ಬಿಡ್ತಿರ್ಲಿಲ್ಲ, ಅಣ್ಣವ್ರನ್ನ ಏನಾರು ಮಾಡಿ ಒಪ್ಸಿ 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 ಈ ಸಿನಿಮಾಕ್ಕೆ.
ಹ್ಮ್ ಹ್ಮ್
ಕೊನೆಗೆ ಕ್ಲೈಮ್ಯಾಕ್ಸನ್ನು ಯೋಚನೆ ಮಾಡಿ ನೀವು, ಆ ಭಾಗ್ಯದ ಲಕ್ಷ್ಮೀ ಬಾರಮ್ಮಲ್ಲಿ ಭಾಳ ಮುಖ್ಯವಾದ ಕ್ಲೈಮ್ಯಾಕ್ಸು.
ಹ್ಮ್
ಕ್ಲೈಮ್ಯಾಕ್ಸನ್ನು ಉದಯಶಂಕರ್ ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ, ಅಣ್ಣವರು ಅದಾರು ಹೇಳಿದ್ ಮಾತಿದ್ದು, ಚೆನ್ನಾಗಿ ಹೇಳಿದ್ರು ಅಂದರೆ ಆಯ್ತು ಈ ಸಿನಿಮಾ ಮಾಡ್ತೀನಿ ನಾನು, ಕ್ಲೈಮ್ಯಾಕ್ಸ್ ಕಾರಣಕ್ಕೆ ನಾನು ಈ ಕಥೆಯೆಲ್ಲ ಒಪ್ಕೊಳ್ತೀನಿ ಅಂತೇಳಿ.
ಹಾ ಹಾ
ನನಗೆ ಅಣ್ಣವರ ಹಾಸ್ಯ ಪಾತ್ರಗಳ ಬಗ್ಗೆ ನಾನು ಇನ್ನೊಂದು ಸಲ ಹೇಳಿದ್ದೆ ಅದನ್ನು, ದಾದಾ ಕೊಂಡ್ಕೆಯವರ ಮಾತನ್ನು ಹೇಳಿದ್ರು ಅಂತ. ನಾವು ಹಾಸ್ಯ ಅಂದ್ಕೂಡಲೇ ಡಬಲ್ ಮೀನಿಂಗು, ದ್ವಂದ್ವ ಅರ್ಥ, ಇನ್ನೊಬ್ಬರನ್ನ ಲೇವಡಿ ಮಾಡೋದು ಹಿಂಗೆ ಅಂದ್ಕೊಳ್ತೀವಿ. ಹಾಸ್ಯಕ್ಕೊಂದು ಡಿಗ್ನಿಟಿ ಇದೆ ಅಂತ ನಂಬುದವ್ರು ಅಣ್ಣವರು. ಹಾಸ್ಯಕ್ಕೆ ಒಂದು ಘನತೆ ಇದೆ ಅಂಥೇಳಿ ನೀವು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಸಿನಿಮಾ ನೋಡಿದ್ರೆ ಹಾಸ್ಯಕ್ಕೆ ಏನು ಘನತೆ ಇದೆ, ಅದರಲ್ಲಿ ಎಲ್ಲೂ ಡಬಲ್ ಮೀನಿಂಗ್ ಇಲ್ಲ, ಯಾರನ್ನೂ ಹೀಯಾಳಿಸುವ ಪ್ರಯತ್ನ ಇಲ್ಲ, ಅದರಲ್ಲಿ ಒಂದು ಅಸಹಾಯಕತೆ ಇದೆ, ಮಧ್ಯಮ ವರ್ಗದ ಒಂದು ಅಸಹಾಯಕತೆ ಇದೆ.
ಹೌದು, ಫುಲ್ ಆಫ್ ಕಾಮಿಡಿ. ಹೌದು. ಹ್ಮ್ ಕರೆಕ್ಟ್, ಹೌದು.
ಇದನ್ನು ಅಣ್ಣವರು ತಮ್ಮ ಎಲ್ಲ ಸಿನಿಮಾಗಳಲ್ಲೂ ತಗೊಂಬಂದಿದ್ದಾರೆ.
ಹ್ಮ್ ಆ, ಪ್ರತಿ ಸಿನಿಮಾದಲ್ಲೂ ಕೂಡ ಸಂದೇಶ ಅವೆಲ್ಲ ಕ- ಖಂಡಿತವಾಗ್ಲೂ ಇದ್ದೇ ಇರ್ತಿತ್ತು.
ಹೌದು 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 ಹೌದು
ನೀವು ರಾಘವೇಂದ್ರ ಸ- ಅದ್ರ ಬಗ್ಗೆನೂ ಹೇಳಿದ್ರಿ, ರಾಘವೇಂದ್ರ ಮಹಾತ್ಮೆ ಬಗ್ಗೆ. ಬಟ್ ಅಪಪ್ರಚಾರ ಏನಾದ್ರು ಮಾಡಿದ್ರ ಅಂದ್ರೆ ಅವರು ಪಾತ್ರವನ್ನ ನಾನು ಜನಿವಾರ ಧರಿಸಲು ಧನ್ಯ ಅಂದ್ರೆ ಒಂದು ತುಂಬಾ ವಿನಯತೆ ಮನೋಭಾವನೆಯಿಂದ ಅವರು ನಾನು ಆ ಪಾತ್ರವನ್ನ ಮಾಡಲ್ಲ ಅಂತ ಹೇಳಿದ್ದಕ್ಕೆ.
ಹೌದು. ಇಲ್ಲ, ಇದು ಏನು ಅಂತಂದರೆ ಬಹುಶಃ ಭಕ್ತ ಕನಕದಾಸ ಮಾಡಿದಾಗಿಂದಲೂ ಒಂದು ವರ್ಗ ರಾಜ್ಕುಮಾರ್ ಬಗ್ಗೆ ಬಹಳ ನಿರಂತರವಾಗಿ ಕಾಮೆಂಟ್ಗಳನ್ನು ಮಾಡ್ತಾನೆ ಬಂದಿತ್ತು. ಅದು
ಅಂದ್ರೆ ಯಾವ ಕಾರಣಕ್ಕೆ ಅಂತ?
ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ. ಒಂದು ಒಂದು ಯಶಸ್ಸನ್ನು ಸಹಿಸಿಕೊಳ್ಳಲಾಗದ ಮನೋಭಾವ ಅಷ್ಟು ಹೇಳ್ಬೋದು.
ಹ್ಮ್ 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 ಹ್ಮ್
ಅದರಲ್ಲಿ ಒಂದು ಕೆಲವು ಪತ್ರಕರ್ತರು ಇದ್ದಾರೆ, ಬಹಳ ಹಿರಿಯ ಪತ್ರಕರ್ತರು, ಬಹಳ ನಿರಂತರವಾಗಿ ಅಣ್ಣವ್ರ ಬಗ್ಗೆ ಅಪಪ್ರಚಾರ ಮಾಡಿ ಬರಗಳು ಲೇಖನಗಳನ್ನು ಬರೆದು ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ನಾನು ಹೇಳಿದ್ನಲ್ಲ, ಎರಡು ಕನಸು ಆದಮೇಲೆ ಪತ್ರಕರ್ತರಿಗೆ ಸಿನಿಮಾ ತೋರಿಸೋದನ್ನು ಅವರ ಕರೆಯೋದನ್ನು ಅವರು ನಿಲ್ಲಿಸಿದ್ದವರು.
ಹಾ, ನೀವು ಪತ್ರಿಕಾಗೋಷ್ಠಿ ಕರೆಯದೇ ಇದು ಮಾಡಿದ್ರು ಅಂತ. ಹ್ಮ್ ನಿಲ್ಸ್ಬಿಟ್ರು ಅಂತ. ಹ್ಮ್ ಹ್ಮ್
ಅವರು ಅಣ್ಣವ್ರದ್ದೊಂದು ಬಹಳ ಒಳ್ಳೆಯ ಮಾತಿದೆ,
ಹ್ಮ್
ಈ ಈ ಭಾಷೆ ಇದೆಯಲ್ಲಪ್ಪ, ಅದು ನಾವು ಹಾಕ್ಕೊಳ್ಳೋ ವೇಷಭೂಷಣದ ಥರ ಅಂತ.
ಹ್ಮ್
ಸೊ ಪತ್ರಿಕೆಯಲ್ಲಿ ಕೂಡ ನೀವು ಬರೆಯೋದು ವೇಷ ವೇಷಭೂಷಣನೇ ವ್ಯಕ್ತಿ ಅಥವಾ ಅಲ್ಲ.
ಹ್ಮ್
ವೇಷಭೂಷಣ ನಿಮ್ಮನ್ನು ಏನೋ ಒಂದು ಲೆವೆಲಿಗೆ ತಗೊಂಡು ಹೋಗ್ಬೋದು, ಆದರೆ ಇದು ತೋರ್ಗಾಣಿಕೆ.
ಹ್ಮ್ ವೇಷಭೂಷಣ.
ನೀವು ವೇಷಭೂಷಣ ತೆಗೆದು ಒಬ್ಬ ವ್ಯಕ್ತಿಯಾಗಿ ನಿಲ್ತೀರಾದರೆ ನಿಮ್ಮ ಒಳಗಡೆ ಸತ್ವ ಇದೆ ಅಂತೇಳಿ.
ಹ್ಮ್ ಹ್ಮ್
ಹಾಗಾಗಿ ನೀವು ಭಾಷೆಯಿಂದಲೇ ಗೆಲ್ತೀನಿ ಅನ್ನೋ ಸುಳ್ಳು ಅಂತ ಅಣ್ಣವರ ಬಹಳ ಮುಖ್ಯವಾದ ನಂಬಿಕೆ. ಅವರಿಗೆ ಪತ್ರಿಕಾ ವಿಮರ್ಶೆಯ ಬಗ್ಗೆ ಅಣ್ಣವರು ಒಂದ್ಸಲ, ನಾನು ತುಂಬ ಅವ್ರ ಜೊತೆಗೆ ಒಂದ್ಸಲ ಚರ್ಚೆ ಮಾಡಿದ್ದೆ, ಸಿನಿಮಾ ರಿವ್ಯೂಸು ಇತ್ಯಾದಿ ಇತ್ಯಾದಿ.
ಹ್ಮ್
ಅವರೊಂದು ಮಾತು ಹೇಳಿದ್ರು ನನಗೆ, ಸಿನಿಮಾ ವಿಮರ್ಶೆಯ ಕಲ್ಚರ್ ಇಲ್ಲ ನಮ್ಮಲ್ಲಿ, ಅದೊಂದು ಪರಂಪರೆ ಇಲ್ಲ ನಮ್ಮಲ್ಲಿ ಅಂತ.
ಹ್ಮ್
ಯಾಕೆ ಅಂತಂದರೆ ನಿಮಗೆ ಬಹಳ ಒಂದು ಏನೋ ಒಂದು ಸಾರು ಇಷ್ಟ ಆಗಿರುತ್ತಪ್ಪ, ಆ ಸಾರಲ್ಲಿ ಏನು ಇಷ್ಟ ಆಗಿದೆ ನಿಮಗೆ? ನಾನು ಸಾರು ಇಷ್ಟ ಅಂತ ಹೇಳ್ತೀನಿ ಅಷ್ಟೆ. ಸಾರಲ್ಲಿ ಏನು ಇಷ್ಟ ಆಗಿದೆ ನಿಮಗೆ?
ಹ್ಮ್
There are certain things which cannot be explained. ಈ ಜೀವನದಲ್ಲಿ ನೀವು ವಿವರಿಸಲಾಗದ ಎಷ್ಟೋ ಸಂಗತಿಗಳನ್ನು ಇದೆ.
ಕರೆಕ್ಟ್.
ಈ ಸಿನಿಮಾ ರಿವ್ಯೂ ಬರೋರು ಇದನ್ನು ಒಪ್ಕೊಳ್ಳಲ್ಲಪ್ಪ ಅಂತ. ಅಂದರೆ ಇದು ಚೆನ್ನಾಗಿದೆ ಅಂತ ಹೇಳಿದ್ರೆ ಸಾಕು, ಅದು ಯಾಕೆ ಚೆನ್ನಾಗಿದೆ ಅಂತ ನೀವು ಹೇಳೋ ಅವಶ್ಯಕತೆ ಇಲ್ಲ.
ಹ್ಮ್
ಈ ಹೋಟ್ಲಲ್ಲಿ ಸಾರು ಚೆನ್ನಾಗಿದೆ ಅಂತಂದರೆ ಸಾರು ಚೆನ್ನಾಗಿದೆ ಅಷ್ಟೇ.
ಹ್ಮ್
ಸೊ ನನಗೆ ಖಾರ ಜಾಸ್ತಿ ಬೇಕು ಅಂದರೆ ಆ ಸಾರು ನಂಗೆ ಇಷ್ಟ ಆಗಲ್ಲ, ನನಗೆ ಸಪ್ಪೆ ಬೇಕು ಅಂದರೆ ಆ ಸಾರು ನನಗೆ ಇಷ್ಟ ಆಗಲ್ಲ.
ಹ್ಮ್
ಇದು ಸಮಥಿಂಗ್, ಇದು ನನ್ನ ನನ್ನ ಟೇಸ್ಟ್ ಬಡ್ಸ್ ಬೇರೆ ಬೇರೆ ಥರ.
ಹ್ಮ್ ಹ್ಮ್
ಹೀಗೆ ಪ್ರೇಕ್ಷಕರ ಟೇಸ್ಟ್ ಬಡ್ಸ್ ಕೂಡ ಬೇರೆ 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 ಇರುತ್ತೆ. ಸೊ ನೀವು ಹಾಗಾಗಿ ಅದನ್ನು ಯೂನಿಫಾರ್ಮ್ ಆಗಿ ಒಂದು ಜಡ್ಜ್ಮೆಂಟನ್ನು ಬರೆಯೋದು ತಪ್ಪು ಅಂತ ಇದನ್ನು ಅಣ್ಣವ್ರು ಯಾವಾಗಲೂ ಹೇಳೋರು.
ಹಾ ಕರೆಕ್ಟ್. ಹ್ಮ್
ನನಗದು ಅದನ್ನು ಬಹಳ ಸಲ ನಾನು ಹೇಳ್ತೇನೆ, ಅಂದರೆ ವಿಮರ್ಶೆಯ ಸಂಸ್ಕೃತಿ ನಮ್ಮಲ್ಲಿಲ್ಲ ಅನ್ನೋದು ಬಹಳ ಸತ್ಯವಾದ ಮಾತು.
ಹ್ಮ್ ನೀವು ಒಪ್ಕೋತೀರಾ?
ಇವತ್ತಿಗೂ ನಾನು ಒಪ್ಕೊಳ್ತೀನಿ, ಈ ನಾನು ಒಪ್ಕೊಳ್ತೀನಿ, ವಿಮರ್ಶೆಯ ಸಂಸ್ಕೃತಿ ಇಲ್ಲ ನಮ್ಮಲ್ಲಿ.
ಹ್ಮ್ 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 ಬಟ್ ಅದನ್ನ ಹೇಳುವಾಗ್ಲೂ ಅಣ್ಣವ್ರು ತುಂಬಾ ಸಿಂ ವಿನಯದೇನೆ, ಸಿಂಪ್ಲಿಸಿಟಿ.
ವಿನಯದಿಂದ ಅವರು ಅವರು ಯಾವತ್ತು ಹೌದು ಅವರು ಯಾವತ್ತು ಅನ್ನೋರು ಅದನ್ನು ಬರೆಯೋದು ಅವರ ಹಕ್ಕು, ಇದು ಪ್ರಜಾಪ್ರಭುತ್ವಪ್ಪ, ಎಲ್ಲರೂ ಅವರವ್ರ ಹಕ್ಕು.
ಹಾ
ಚೆನ್ನಾಗಿದೆ ಅಂತ ಹೇಳೋದು ಹೆಂಗೆ ಹಕ್ಕು, ಚೆನ್ನಾಗಿಲ್ಲ ಅಂತ ಹೇಳೋದು ಅವ್ರ ಹಕ್ಕು, ಅದನ್ನು ಒಪ್ಕೊಳ್ಳೋಣ ನಾವು,
ಅದನ್ನು ಅದೇ ಮನಸ್ಥಿತಿಯಲ್ಲಿ ಸ್ವೀಕಾರ ಕೂಡ ಮಾಡ್ತಿದ್ರು.
ಸ್ವೀಕಾರ ಮಾಡೋಂಥವ್ರು ಅವರು. ಹ್ಞೂ
ಸೊ ನೀವೊಂದು ಬುಕ್ ತಂದಿದ್ರೆ, ಆ ಬುಕ್ಕಲ್ಲಿ ನೀವು ಹೇಳ್ತಾ ಇದ್ರಿ, ಆ, ಇದು ಒಂದು ಒಂದೆರಡು ವಿಚಾರದ ಬಗ್ಗೆ ಮಾತಾಡಿದ್ರಿ, ನಂಜನಗೂಡು ಆ ಇನ್ಸಿಡೆಂಟ್ ಬಗ್ಗೆ.
ಹಾಂ ಹೌದು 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 ಹೌದು. ಇದು ನನಗೆ ಯಾರೋ ಒಬ್ಬರು ಒಂದು ಪ್ರಶ್ನೆಯನ್ನು ಕೇಳಿದರೆ ಅದಕ್ಕೆ ಸಂಬಂಧಪಟ್ಟ ಪುಸ್ತಕ ಇದು.
ಹ್ಮ್
ಇದು ರಾಜ್ಕುಮಾರ್ಗೆ ಎಂಬತ್ನಾಲ್ಕನೇ ಇಸ್ವಿಲಿ ಪದ್ಮಭೂಷಣ ಬಂದಾಗ ಬಂದ ಪುಸ್ತಕ ಇದು.
ಓಕೆ.
ಇದರಲ್ಲಿ ಬೇರೆ ಬೇರೆ ಹಿರಿಯರು ಅಣ್ಣವ್ರ ಬಗ್ಗೆ ಬರೆದ ಲೇಖನ ಇದೆ.
ಹ್ಮ್
ಇದರಲ್ಲಿ ಎಚ್ ಎಲ್ ಎನ್ ಸಿಂಹ ಅವ್ರು ಬರೆದ ಲೇಖನ ಕೂಡ ಇದೆ.
ಓಕೆ, ಅವ್ರು ಬರ್ದಿರೋದು.
ಪ್ರಶ್ನೆ ಇದೆ ಏನು ಅಂತಂದರೆ, ಬೇಡರ ಕಣ್ಣಪ್ಪ ಆಯ್ಕೆ ಮಾಡುವಾಗ ಎಚ್ ಎಲ್ ಎನ್ ಸಿಂಹಗೆ ಅಣ್ಣವ್ರು ಎಲ್ಲಿ ಸಿಕ್ಕಿದ್ರು ಅನ್ನೋದು.
ಹ್ಮ್
ನಾನು ಎಚ್ ಎಲ್ ಎನ್ ಸಿಂಹ ಅವ್ರ ಮಗ ಎಚ್ ಎಲ್ ಶೇಷಚಂದ್ರಿಕಾ ಅವರು ರ ಮಂಡ್ಯ ರೈಲ್ವೆ ಸ್ಟೇಷನಲ್ಲಿ ಸಿಕ್ಕಿದ್ರು ಅನ್ನೋದನ್ನು ನಾನು ಹೇಳಿದ್ದೆ. ಯಾಕೆ ನಾನು ಅಲ್ಲಿ ಓದಿದ್ದೆ ಅದನ್ನು.
ಹ್ಮ್ ಹಾಂ ಓಕೆ.
ನನಗೆ ಈ ಪುಸ್ತಕ ಆಮೇಲೆ ಸಿಕ್ತು. ಇದರಲ್ಲಿ ಬಹಳ ಸ್ಪಷ್ಟವಾಗಿ ಅವ್ರು ಹೇಳ್ತಾರೆ. ಅವರು ಈ ಲೇಖನ ಶುರು ಮಾಡೋದೇ ಹಾಗೆ, ನನಗೂ ಸಿಂಗನಲ್ಲೂರು ಪುಟ್ಟಸ್ವಾಮಯ್ಯನವ್ರಿಗೂ ಬಹಳ ದಿನದ ಸ್ನೇಹ, ಇಬ್ಬರು ನಾಟಕ ರಂಗದಲ್ಲಿ ಇದ್ದವರಲ್ವೇ.
ಹ್ಮ್ ಹ್ಮ್
ನಾನು ಅವರು ಭೇಟಿಯಾಗುತ್ತಿದ್ದು ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ ಒಂದ್ಸಲ. ಈ ಮುತ್ತುರಾಜನನ್ನು ನಾನು ಕಂಡಿದ್ದಾಗ ಆಗಿನೂ ಚಿಕ್ಕ ಹುಡುಗ, ಸಣ್ಣ ಪುಟ್ಟ ಪಾತ್ರ ಮಾಡುತ್ತಿದ್ದ, ತಂದೆಯೇ ಗುರು. ಈಗ ಶುರುವಾಗುತ್ತೆ.
ಹ್ಮ್ ಹ್ಮ್
ಇದರಲ್ಲಿ ಗುಣಸಾಗರಿ ಮಾಡುತ್ತೆ. ಆಮೇಲೆ ಮೇಯರ್ ಕಣ್ಣಪ್ಪನ ಪಾತ್ರಕ್ಕೆ ಹೊಸ ಕಲಾವಿದರನ್ನು ಆಯ್ಕೆ ಮಾಡಲು ನಿರ್ಧರಿಸಿದೆವು.
ಓಕೆ.
ನಾಯಕ ನಟನೆಗಾಗಿ ಅನ್ವೇಷಣೆ ಆರಂಭವಾಯಿತು. ಈ ಮಧ್ಯೆ ಒಂದು ದಿನ ನಾನು ಸ್ವಂತ ಕೆಲಸಕ್ಕಾಗಿ ಮದ್ರಾಸಿನಿಂದ ನಮ್ಮೂರು ನಂಜನಗೂಡಿಗೆ ಬಂದೆ.
ಹ್ಮ್
ಬಸ್ಸನ್ನು ಇಳಿದು ನಾಲ್ಕು ಹೆಜ್ಜೆ ನಡೆದಿದ್ದನಷ್ಟೇ, ಎದುರಿಗೆ ಮುತ್ತುರಾಜನನ್ನು ಕಂಡೆ. ಆತ ಮೈಸೂರಿಗೆ ಹೊರಟಿದ್ದ. ಜೊತೆಯಲ್ಲಿ ತಾಯಿ ಹೆಂಡತಿ ಇದ್ದರು.
ಹ್ಮ್
ಮದುವೆಯಾಗಿ ಕೆಲವು ತಿಂಗಳಾಗಿತ್ತು. ನಾನು ಹಿಂದೆ ನೋಡಿದ್ದಕ್ಕಿಂತ ಎತ್ತರವಾಗಿ ಬೆಳೆದಿದ್ದ, ಲಕ್ಷಣವಾಗಿದ್ದ. ಸಂತೋಷವಾಯಿತು. ಕಣ್ಣಪ್ಪನ ಪಾತ್ರಕ್ಕೆ ಚೆನ್ನಾಗಿದ್ದನಲ್ಲ ಎನ್ನಿಸಿತು. ಪುಟ್ಟಸ್ವಾಮಯ್ಯನವರು ಹಿಂದೆ ಹೇಳಿದ್ದ ಮಾತೂ ನೆನಪಾಯಿತು. ನನ್ನನ್ನು ನೋಡಿದ ಕೂಡಲೇ ಮುತ್ತುರಾಜ್ ವಿನೀತ ಭಾವದಿಂದ ಕೈ ಮುಗಿದ. ಕ್ಷೇಮ ಸಮಾಚಾರ ಕೇಳಿದೆ. ಆತನ ತಂದೆ ತೀರಿಕೊಂಡಿದ್ದಕ್ಕೆ ಸಂತಾಪ ವ್ಯಕ್ತಪಡಿಸಿದೆ. ಹಾಗೆ ನನ್ನ ಮನಸ್ಸಿನಲ್ಲಿ ಮೂಡಿದ ಭಾವನೆ ಬಾಯಿಗೆ ಬಂದು ಬಿಟ್ಟಿತ್ತು.
ಹ್ಮ್
ಕಷ್ಟಪಟ್ಟು ತಡೆ ಹಿಡಿದುಕೊಂಡೆ. ಅಲ್ಲಿ ಹೇಳಲ್ಲ ಇವರು.
ಹ್ಮ್ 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 ಹ್ಮ್
ಹ್ಮ್ ಒಂದು ವೇಳೆ ನಿರ್ಮಾಪಕರು ಒಪ್ಪದೆ ಹೋದರೆ ನನಗಿಂತ ಈತನಿಗೆ ಬಹಳ ನಿರಿ ನಿರಾಸೆಯಾಗುತ್ತದೆ, ಬೇಡ ಎಂದುಕೊಂಡೆ. ಈಗ ಯಾವ ಕಂಪನಿಯಲ್ಲಿ ಇದೆಯಪ್ಪ, ಮೊಕ್ಕಾಂ ಎಲ್ಲಿ ಎಂದು ಕೇಳಿದೆ. ಸುಬ್ಬಯ್ಯನಾಯ್ಡು ಅವರ ಕಂಪನಿಯಲ್ಲಿ ಇದ್ದೀನಿ ಸರ್, ಈಗ ಹುಬ್ಬಳ್ಳಿಲಿ ನಾಟಕ ನಡೀತಾ ಇದೆ, ಒಳ್ಳೊಳ್ಳೆ ಪಾತ್ರ ಕೊಡ್ತಾ ಇದ್ದಾರೆ ಎಂದ ಮುತ್ತುರಾಜ್. ಒಳ್ಳೇದಪ್ಪ, ಕಾಗದ ಬರಿ, ನೀನು ಬರೀತಾ ಇರು, ಹೀಗೆ ಏನೇನೋ ಹೇಳಿ ಮಾತು ಮರೆಸಿದೆ.
ಹ್ಮ್ ಹ್ಮ್ ಹ್ಮ್
ಇದು ಸ್ವತಃ ಎಚ್ ಎಲ್ ಎನ್ ಸಿಂಹ ಅವರೇ ದಾಖಲೆ ಮಾಡಿರುವ ಸಂಗತಿ ಇದು. ಅದನ್ನೇ ಸತ್ಯ ಇದ್ದೇ ಇರುತ್ತೆ.
ಹೌದು,
ಅದರಿಂದ ವೀಕ್ಷಕರ ಗಮನಕ್ಕೆ ತರೋದೇನು ಅಂತಂದರೆ, ಅವರು ಭೇಟಿ ಮಾಡಿದ್ದು ನಂಜನಗೂಡು ಬಸ್ ಸ್ಟ್ಯಾಂಡ್ನಲ್ಲಿ. ಇದು ಬಹಳ ಕ್ಲಿಯರಾಗಿ.
ಬಸ್ ಸ್ಟ್ಯಾಂಡಲ್ಲಿ. ಆಮೇಲೆ ಇನ್ನೊಂದು ಹೇಳಿದ್ರಿ ಮೈಸೂರು ಥಿಯೇಟ್ರದ್ದು ಒಂದು ಥಿಯೇ ಸಾರಿ ಹೋಟೆಲ್ ಹೋಟೆಲ್ ಹಾಂ
ಹಾಂ ಹಾಂ ಹೋಟೆಲ್ ಇದು ನಮಗೇನು ಅಂತಂದರೆ ಕೆಲವು ಹೋಟ್ಲುಗಳ ಹೆಸರು ಬಾಯಲ್ಲಿ ಉಳ್ಕೊಂಬಿಟ್ಟಿದೆ.
ಹ್ಞೂ
ಅದರಲ್ಲಿ ಮದ್ರಾಸ್ನ ವುಡ್ಲ್ಯಾಂಡ್ ಮತ್ತು ಸಂಗೀತ, ಯಾಕೆಂದರೆ ಅಲ್ಲಿ ಯಾವಾಗಲೂ ಹಾಡುಗಳು ರೆಕಾರ್ಡ್ ಆಗ್ತಿದ್ದೆ ಅಲ್ಲಿ.
ಓಕೆ.
ಮೈಸೂರಿನ ಹೋಟೆಲ್ ಸುಜಾತ, ಇದನ್ನು ಬಹಳ ಜನ ಅದು ನಮಗೇನು ಅಂದರೆ ಮನಸ್ಸಲ್ಲಿರೋದು ಬಾಯಿಗೆ ಬರುವ ಎಲ್ಲ ವ್ಯತ್ಯಾಸ ಆಗ್ಬಿಡೋದು ಸಹಜ.
ಹ್ಞೂ ಸಹಜ, ಮನುಷ್ಯ ಸಹಜ. ಹ್ಞೂ
ಅದರಿಂದ ಅದು ಬಹಳ ಜನ ಸುಜಾತ ಅಂತ ಹೇಳಿದರೆ ಅದು ನಿಜ.
ಹಾಂ,
ರಾಜ್ಕುಮಾರ್ ಮೈಸೂರಿನಲ್ಲಿದ್ದಾಗ ಉಳ್ಕೊಳ್ತಿದ್ದೆ ಸುಜಾತ ಹೋಟೆಲ್.
ಸುಜಾತ ಹೋಟೆಲ್.